ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಯಾರಾದರೂ ನಮ್ಮ ವಿಡಿಯೋ ನಿಮಗೆ ಬಂದಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ರೈತರ ಮಕ್ಕಳನ್ನ ಬೆಳೆಸಿ. ಸೊ ಇದು ಬಂದುಬಿಟ್ಟು ನಮ್ಮದು ಸ್ಟೇಜ್ ಮೇಲೆ, ಅಂದರೆ ಫೈಬರ್ ಹಾಕ್ಸಿ ಇದು ಮೊದಲನೇ ಬ್ಯಾಚ್ ಮೇಯಿಸ್ತಾ ಇದ್ದೀವಿ. ಸೊ ಇದು ತಗೊಬಂದ್ಬಿಟ್ಟು ಸಿನ್ನೂರಿನ ಕುಂಕುಮಪಲ್ಲಿಂದ, ಸಾರಿ ಕುಂಕುಮಪಲ್ಲಿಂದ ತಗೊಬಂದು ಫಿಫ್ಟೀನ್ ಡೇಸ್ ಆಯಿತು. ಸೊ ಸಾರಿ ಟ್ವೆಲ್ ಡೇಸ್ ಆಯಿತು. ಸೊ ಟ್ವೆಲ್ ಡೇಸ್ಗೆ ಈ ಥರ ಇದೆ. ಸೊ ಬೆಳಿಗ್ಗೆನೇ ಫೀಡ್ ಹಾಕಿದ್ದೀವಿ, ಫೀಡು, ಜೋಳ, ಕಡಲೆ ಹಿಂಡಿ ಎಲ್ಲ ತಿಂದ್ಬಿಟ್ಟಿದೆ. ಸೊ ಇದು ಬಂದುಬಿಟ್ಟು ಇವತ್ತು ತ್ರೀ ಡೇಸ್ಗೆ ಒಂದ್ಸರಿ ಲಿವರ್ ಟಾನಿಕ್ಕು ಮತ್ತು ಗ್ರೌತ್ದು ಹಾಕ್ತೀವಿ. ನೋಡಿ ಕುಡಿತಾ ಇದ್ದಾವೆ. ಸೊ ಮೊದಲು ಈ ಕಡೆ ಕೆಳಗಡೆ ಮೇಯಿಸ್ತಾ ಇದ್ವಿ ಇಲ್ಲಿ. ಸೊ ಈಗ ಮೇಲೆ ಮಾಡ್ಕೊಂಡಿದ್ವಿ. ಸೊ ಇದು ಯಾಕೋ ಒಂದು ಸೈಲೆಂಟಾಗಿ ಮಲಗಿದೆ. ಇದಳ ಅದೇ ಫೀಡ್ ತಿಂದಿದೆಯಲ್ಲ, ಸ್ವಲ್ಪ ಹೊಟ್ಟೆ ಭಾರ ಆಗಿರುತ್ತೆ. ನೋಡಿ ಫ್ರೆಂಡ್ಸ್, ಈ ಥರ ಇದ್ದಾವೆ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಕುರಿ ಸಾಕಾಣಿಕೆ ಬಗ್ಗೆ ವೀಡಿಯೋಸ್ ಮಾಡ್ತಾ ಇರ್ತೀನಿ. Thanks and bye.